ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಲಕ್ಕಣ್ಣ ದಂಡೇಶ ಕವಿಯ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಲಕ್ಕಣ್ಣ ದಂಡೇಶನು ವೀರಶೈವ ಕವಿ. ಇವನು ತನ್ನನ್ನ ಕೀರ್ತಿಯುತ, ಸಕಲ ಸಜ್ಜದ ಕಲ್ಪತರು, ಕರುಣಾಳು, ಲೋಕೈಕ ಬಂಧು ಅಂತ ಎಲ್ಲ ವರ್ಣಿಸ್ಕೊಂಡಿದ್ದಾನೆ. ಅಲ್ಲದೆ ದರೆಗದಿಕ ಮೂರು ರಾಯರ ಗಂಡನ ಪ್ರತಿಮೆ ಬಿರುದಾಂಕ ಗಜಬೆಂಟೆಗಾರ ದೇವೇಂದ್ರ ಭೂವರಹನ ಮಹದ್ವೈಶ್ವರ್ಯ ಶರದಿ ಚಂದ್ರೋದಯ ಅನುಸಾರ ಕರುಣಾಧಾರನು ನಿರುಪಮಿತ ಸಪ್ತಾಂಗ ರಾಜ್ಯವರ್ಧನ ಕಾಳ ದರನಮಲ ಕೀರ್ತಿಯುತ ಲಕ್ಕಣ್ಣ ದಂಡೇಶ ಎಂದು ಸಹ ಕರ್ಕೊಂಡಿದ್ದಾನೆ. ಅಂದ್ರೆ ಈತನ ಆಶ್ರಯದಾತ ಬಂದು ಪ್ರೌಢದೇವರಾಯ, ಅಂದ್ರೆ ಗಜಬೆಂಟೆಗಾರ ಅನ್ನುವಂಥ ಬಿರುದನ್ನು ಹೊಂದಿದಂತಹ ಪ್ರೌಢದೇವರಾಯ. ಈತನ ಸ್ಥಳ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ಸಮೀಪದ ವಿರೂಪಾಕ್ಷಪುರ ಅನ್ನುವಂಥದ್ದು ಈತನ ಸ್ಥಳ. ಪರ್ಷಿಯಾ ದೇಶದ ಪ್ರವಾಸಿ ಅಬ್ದುಲ್ ರಜಾಕ್ ತನ್ನ ಕೃತಿಯಲ್ಲಿ ಲಕ್ಕಣ್ಣ ದಂಡೇಶನನ್ನ ಕೊಂಡಾಡಿದ್ದಾನೆ. ಲಕ್ಕಣ್ಣ ದಂಡೇಶನು ಮೂರು ರಾಯರ ಗಂಡ, ಗಜಬೆಂಟೆಗಾರ ಎನಿಸಿದ ಪ್ರೌಢದೇವರಾಯನ ಮಹಾಪ್ರಧಾನ ಮಂತ್ರಿ ಮತ್ತು ದಂಡಾಧೀಶನಾಗಿದ್ದನು. ಈ ಲಕ್ಕಣ್ಣ ದಂಡೇಶ ಗಜಬೆಂಟೆಗಾರ ಎಂಬ ಬಿರುದನ್ನ ಪಡೆದಂತಹ ಪ್ರೌಢದೇವರಾಯನ ಮಹಾ ಪ್ರಧಾನ ಮಂತ್ರಿ ಮತ್ತು ದಂಡಾಧೀಶನು ಕೂಡ ಆಗಿರ್ತಾನೆ. ಮತ್ತೆ ಈ ಲಕ್ಕಣ್ಣ ದಂಡೇಶನು ಒಬ್ಬ ಶ್ರೇಷ್ಠ ಕವಿಯೂ ಕೂಡ ಹೌದು. ಲಕ್ಕಣ್ಣ ದಂಡೇಶ ವೀರಶೈವ ಧರ್ಮದ ಪುನರುತ್ಥಾನಕ್ಕಾಗಿ ಶ್ರಮಿಸ್ತಾನೆ. ಕೋಲಾರ ಜಿಲ್ಲೆ ಮುಳುಬಾಗಿಲು ಸಮೀಪದ ವಿರೂಪಾಕ್ಷಪುರ ಈತನ ಜನ್ಮಸ್ಥಳ.
ಮತ್ತೆ ಈತ ತಮಿಳುನಾಡಿನ ಶಾಸನಗಳು ಲಕ್ಕಣ್ಣ ದಂಡೇಶನನ್ನು ದಕ್ಷಿಣ ಸಮುದ್ರಾಧಿಪತಿ ಅಂತ ವರ್ಣಿಸಿದವೆ. ತಮಿಳುನಾಡಿನ ಕೆಲವು ಶಾಸನಗಳು ಲಕ್ಕಣ್ಣ ದಂಡೇಶನನ್ನ ದಕ್ಷಿಣ ಸಮುದ್ರಾಧಿಪತಿ ಅಂತ ಕೂಡ ವರ್ಣಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಇನ್ನ ಲಕ್ಕಣ್ಣ ದಂಡೇಶನನ್ನ ವೀರಶೈವ ಧರ್ಮೋದ್ಧಾರಕ ಅಂತ ಕೂಡ ಕೆಲವು ಕವಿಗಳು ಹೊಗಳಿದ್ದಾರೆ. ಈತನಿಗಿದ್ದಂತಹ ಇನ್ನಿತರ ಹೆಸರುಗಳು ಅಂದ್ರೆ ಲಕ್ಕಣ್ಣ ದಂಡೇಶನಿಗೆ ಲಕ್ಕಣ್ಣ ನಾಯಕ, ಲಕ್ಕಣ್ಣ ಮಾತ್ಯ, ಲಕ್ಕ ಮಂತ್ರಾಧರ, ಲಕ್ಕಣ್ಣ ಒಡೆಯ, ಲಕ್ಕಣ್ಣ ದಂಡನಾಯಕ ಅನ್ನುವಂತಹ ಹೆಸರುಗಳು ಈತನಿಗೆ ಇದ್ದು ಅಂತ ಹೇಳ್ಬೋದಾಗಿದೆ. ಈ ಲಕ್ಕಣ್ಣ ದಂಡೇಶ ಬರೆದಂತಹ ಒಂದು ಕೃತಿ ಈತನ ಶಿವತತ್ವ ಚಿಂತಾಮಣಿ ಅನ್ನುವಂಥದ್ದು ಲಕ್ಕಣ್ಣ ದಂಡೇಶ ಬರೆದಂತಹ ಕೃತಿ. ಈ ಕೃತಿಯ ಸ್ವಲ್ಪ ಮಾಹಿತಿಯನ್ನ ನಾವು ನೋಡೋದಾದ್ರೆ, ಈ ಕಾವ್ಯದಲ್ಲಿ ನಿತ್ಯಾನಿತ್ಯ ವಸ್ತು ವಿವರಣ, ಸಕಲ ನಿಷ್ಕಲ ವಿಚಾರ, ಶಿವನ 25 ಲೀಲೆಗಳು, ಭುವನಕೋಶ, ಶಿವಲೋಕ ವರ್ಣನ, ಶಿವನಂದೀಶ ಸಂವಾದ, ಬಸವ ಚರಿತೆ, ಗಣಪ್ರಶಂಸೆ, ಧರ್ಮಾಧರ್ಮ ವಿವರಣೆ, ಪಂಚಾಕ್ಷರಿ ಬಸಿತ ರುದ್ರಾಕ್ಷಿಗಳ ಮಹತ್ಯ, ಲಿಂಗಾಧಾರಣ ಶಿವಪೂಜಾ ವಿಧಿ, ಪಾದೋದಕ ಪ್ರಸಾದ ಮಹಿಮೆ, ಶಿವಾಧಿಕ್ಯ ಮಹೇಶ್ವರಾಚರಣೆ, ಷಟ್ಸ್ಥಲ ಇವೇ ಮೊದಲಾದ ವಿಷಯಗಳನ್ನ ಇಲ್ಲಿ ಪ್ರತಿಪಾದಿಸಲ್ಪಡಲಾಗಿದೆ. ವೀರಶೈವ ಕೋಶವನ್ನು ಒಂದೇ ಗ್ರಂಥದಲ್ಲಿ ಒದಗಿಸಿಕೊಡಬೇಕೆಂಬ ಒಂದು ಆಕಾಂಕ್ಷೆಯಿಂದ ಈ ಕೃತಿಯನ್ನ ಆತ ರಚಿಸಿರುವುದಾಗಿ ಹೇಳ್ಕೊಂಡಿದ್ದಾನೆ. ವೀರಶೈವ ಧರ್ಮದ ಪ್ರತಿಪಾದನೆಗಾಗಿ, ಉದ್ಧಾರಕ್ಕಾಗಿ ಲಕ್ಕಣ್ಣ ದಂಡೇಶನು ಈ ಕೃತಿಯನ್ನ ರಚಿಸಿದ್ದಾನೆ. ಹಾಗಾಗಿ ಇವನನ್ನ ವೀರಶೈವ ಧರ್ಮೋದ್ಧಾರಕ ಅಂತ ಕೂಡ ಕರೀತಾರೆ. ಈ ಕೃತಿಯಲ್ಲಿ ಶೈವಾಗಮ ಆಚಾರ್ಯರೆಂದು ಪ್ರಸಿದ್ಧರಾಗಿರುವ ಅಸಂಖ್ಯಾತ ಶಿವಶರಣರ ಪೈಕಿ 770 ಮಂದಿ ಅಮರ ಶಿವಶರಣಗಳ ಒಂದು ಚರಿತ್ರೆ ನಿರೂಪಿತವಾಗಿದೆ. 770 ಮಂದಿ ಅಮರ ಶಿವಶರಣರ ಚರಿತ್ರೆ ನಿರೂಪಿತವಾಗಿದೆ. ಬಸವಾದಿ ಪ್ರಮಥರ ಕಥೆಗಳು ಹಾಗೂ ನೂತನ ಗಣಂಗಳ ಹೆಸರು, ಕಾಯಕ, 101 ಸ್ಥಳಗಳ ವರ್ಣಿತವಾಗಿವೆ. ತಮಿಳುನಾಡಿನ 63 ಪುರಾತನರ ಕಥೆಗಳು ಇದರಲ್ಲಿ ನಿರೂಪಿತವಾಗಿವೆ. ಇಲ್ಲಿ ಶಿವತತ್ವ ಚಿಂತಾಮಣಿಯಲ್ಲಿ ಶಿವನ ಒಂದು ಲೀಲೆಗಳನ್ನ ಇಲ್ಲಿ ತಿಳಿಸ್ಕೊಡ್ಲಾಗಿದೆ. ವೀರಶೈವ ಧರ್ಮದ ಪ್ರತಿಪಾದನೆಗಾಗಿ, ಉದ್ಧಾರಕ್ಕಾಗಿ ಈ ಕೃತಿಯನ್ನ ರಚಿಸಿರೋದಾಗಿ ಆತ ಹೇಳ್ಕೊಂಡಿದ್ದಾನೆ. ಹಾಗೇನೇ ಇಲ್ಲಿ ಬರುವಂತಹ 770 ಶಿವಶರಣರ ಒಂದು ಚರಿತ್ರೆ ಕೂಡ ಇದರಲ್ಲಿ ಒಳಗೊಂಡಿದೆ. ತಮಿಳುನಾಡಿನ 63 ಪುರಾತನರ ಕಥೆಗಳು ಕೂಡ ಇದರಲ್ಲಿ ನಿರೂಪಿತವಾಗಿವೆ. ಇದರ ಕಾವ್ಯ ವಸ್ತು ಬಂದು ಶಿವನ ಲೀಲೆಗಳನ್ನ ವರ್ಣಿಸುವಂಥದ್ದು. ಶಿವತತ್ವ ಚಿಂತಾಮಣಿ ಅಂತಾನೆ ಈ ಕೃತಿಗೆ ಹೆಸರನ್ನ ಇಟ್ಟಿರೋದ್ರಿಂದ ಇದು ಒಂದು ಶಿವನ ಸ್ತುತಿ ಅಂತ ಹೇಳ್ಬೋದಾಗಿದೆ. ಇದು ವಾರ್ಧಕ ಷಟ್ಪದಿಯಲ್ಲಿ ರಚಿತವಾಗಿದೆ. ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ ವಾರ್ಧಕ ಷಟ್ಪದಿಯಲ್ಲಿ ರಚಿತವಾಗಿದೆ. 54 ಸಂಧಿಗಳಿವೆ. ಈ 2221 ವಾರ್ಧಕ ಷಟ್ಪದಿಯ ಪದ್ಯಗಳಿರೋದನ್ನ ನಾವು ನೋಡ್ಬೋದಾಗಿದೆ.
ಪ್ರತಿ ಪದ್ಯವು ವಿಮಲ ಚರಣಾಂಬುಜಕ್ಕೆ ಶರಣು ಅಂತ ಹೇಳಿ ಕೈ ಮುಗಿಯುವ ರೀತಿಯಲ್ಲಿ ಆ ಒಂದು ಶರಣು ಶರಣು ಅಂತ ಹೇಳಿನೇ ಅವರು ಪದ್ಯವನ್ನ ನಿರೂಪಿಸಿರುವಂತದ್ದು. ಶಿವತತ್ವ ಚಿಂತಾಮಣಿಯು ಭಕ್ತಿರಸ ಪ್ರಧಾನವಾದಂತ ಒಂದು ಆಧ್ಯಾತ್ಮಿಕ ಕಾವ್ಯ ಅಂತ ಹೇಳಲಾಗಿದೆ. ಇದೊಂದು ಭಕ್ತಿರಸ ನಿರೂಪಣವಾದಂತಹ ಆಧ್ಯಾತ್ಮಿಕ ಕಾವ್ಯ. ಇಲ್ಲಿ ಶಿವನ ಲೀಲೆಗಳನ್ನ ವರ್ಣಿಸಿರುವ ಕನ್ನಡದ ಪ್ರಥಮ ಕೃತಿ, ಶಿವನ ಒಂದು ಪಂಚವಿಂಶತಿ ಲೀಲೆಗಳನ್ನ ವರ್ಣಿಸಿರುವ ಕನ್ನಡದ ಪ್ರಥಮ ಕೃತಿ ಶಿವತತ್ವ ಚಿಂತಾಮಣಿ. ಈ ಶಿವತತ್ವ ಚಿಂತಾಮಣಿ ವೀರಶೈವ ಧರ್ಮದ ಕೈಪಿಡಿ ಅಂತ ಕೂಡ ಕರೆಯಲಾಗುತ್ತೆ. ಶಿವತತ್ವ ಚಿಂತಾಮಣಿ ವೀರಶೈವ ಸಿದ್ಧಾಂತವನ್ನ ನಿರೂಪಿಸಿದ ಒಂದು ವಾರ್ಧಕ ಷಟ್ಪದಿಯ ಕಾವ್ಯ. ಭುವನಕೋಶ, ನೂತನ ಗಣಗಳ ಚರಿತ್ರೆ, ಶಿವಾದ್ವೈತ ಸಿದ್ಧಾಂತಗಳನ್ನ ವಿವರಿಸಿದ ಪ್ರಥಮ ಕೃತಿ. ಮತ್ತೆ ಕವಿಯು ತನ್ನ ಗ್ರಂಥವನ್ನ ವೇದಾಂತ, ಸಿದ್ಧಾಂತ, ತರ್ಕಪುರಾಣ, ಶ್ರುತಿಶಾಸ್ತ್ರ, ಆಗಮಗಳ ಸಮ್ಮತದ ಸರಾಯ ಅಂತ ಕೂಡ ಕರೆದುಕೊಂಡಿದ್ದಾನೆ ತನ್ನ ಗ್ರಂಥವನ್ನ ಇಲ್ಲಿ ಲಕ್ಕಣ್ಣ ದಂಡೇಶನು. ಮತ್ತೆ ಇದ್ರಲ್ಲಿ ಕೆಲವು ಪದ್ಯಗಳು ಕೂಡ ಇದಾವೆ. ಏನ್ ಹೇಳುತ್ತೆ ಪದ್ಯ ಅಂದ್ರೆ, ಇದು ವೀರಶೈವ ಸಿದ್ಧಾಂತ ತಂತ್ರದ ಸೂತ್ರವಿದು, ಸಕಲ ದೇವಾಗಮದ ಶಿಖಾಸೂತ್ರವಿದು, ವಿಂತಿದು, ಪರಮ ನಿರ್ವಾಣ ಪರಿಪದವೆನಿಪ ಶಾಂಭವಿಯ ಯೋಗದ ಅನ್ನುವಂತಹ ಪದ್ಯ ಕೂಡ ಇದ್ರಲ್ಲಿ ಬರುತ್ತೆ. ಪರಮಾನುಭವ ಧನುಪಮ ಗೋಷ್ಠಿ ಅಮೃತದೊಳ್ ಬೆರೆಸಿ ಮತನಿಸಿ ಪಡೆದ ಲಕ್ಕಣ್ಣ ದಂಡೇಶ ಧರಿಸಿರ್ಪ ತತ್ವ ಚಿಂತಾಮಣಿಯ ನರೆಯವರ ವಿಮಲ ಚರಣಾಂಬುಜಕ್ಕೆ ಶರಣು ಅನ್ನುವಂತಹ ಪದ್ಯ ಕೂಡ ಈ ಒಂದು ಕೃತಿಯಲ್ಲಿ ಬರುವಂಥದ್ದು. ಇನ್ನು ಇದರಲ್ಲಿರುವಂತ ಪ್ರಮುಖ ಸಾಲನ್ನ ನೋಡೋದಾದ್ರೆ ಶಿವತತ್ವ ಚಿಂತಾಮಣಿಯ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದಾದ್ರೆ, ವಿತತ ವೇದಾಂಗ ಪುರಾತನೋಕ್ತಿಗಳ ಸಮತದ ಸಾರಾಯ ಶಿವತತ್ವ ಚಿಂತಾಮಣಿ ಕೃತಿಯು ವಿಸ್ತರಿಸುವೆಂಬಂತ ಹೇಳಿ ಆತ ಹೇಳ್ಕೊಂಡಿದ್ದಾನೆ. ದರೆ ಗದಿಕ ಮೂರು ರಾಯರ ಗಂಡನ ಪ್ರತಿಮಾ ಬಿರುದಾಂಕ ಗಜಮೆಂಟೆಗಾರ ದೇವೇಂದ್ರ ಭೂವರನ ಮಹದೈಶ್ವರ್ಯ ಶರದಿ ಚಂದ್ರೋದಯ ಅನುದಾರಕ ಕರುಣಾಧಾರನು ನಿರುಪಮಿತ ಸಪ್ತಾಂಗ ರಾಜ್ಯವರ್ಧನ ಕಳ ದರನ ಮಲಾಕೀರ್ತಿಯುತ ಲಕ್ಕಣ್ಣ ದಂಡೇಶ ಅಂತ ಹೇಳಿ ತನ್ನನ್ನ ತಾನು ವರ್ಣಿಸ್ಕೊಂಡಿರೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಇದಿಷ್ಟು ಲಕ್ಕಣ್ಣ ದಂಡೇಶನ ಒಂದು ಪರಿಚಯ. ಇವನ ಕೃತಿ ಶಿವತತ್ವ ಚಿಂತಾಮಣಿ, ಇದು ವಾರ್ಧಕ ಷಟ್ಪದಿಯಲ್ಲಿ ರಚನೆಯಾಗಿದೆ. ಈತ ಒಬ್ಬ ವೀರಶೈವ, ಈತನನ್ನ ವೀರಶೈವ ಧರ್ಮೋದ್ಧಾರಕ ಅಂತ ಕೂಡ ಕರೆಯಲಾಗುತ್ತೆ. ಈತನ ಬಗ್ಗೆ ತಮಿಳಿನ ಶಾಸನಗಳಲ್ಲಿ ದಕ್ಷಿಣ ಸಮುದ್ರಾಧಿಪತಿ ಅಂತ ಕೂಡ ಕರೆಯಲಾಗಿದೆ. ಈತನು ಗಜಬೆಂಟೆಗಾರ ಎನಿಸಿಕೊಂಡಂತಹ ಪ್ರೌಢದೇವರಾಯನ ಆಸ್ಥಾನದಲ್ಲಿ ಮಹಾ ಪ್ರಧಾನಮಂತ್ರಿ ಮತ್ತು ದಂಡಾಧೀಶನು ಕೂಡ ಆಗಿದ್ದ ಅಂತ ಹೇಳಲಾಗುತ್ತೆ. ಇದೊಂದೇ ಕೃತಿಯನ್ನ ರಚಿಸಿರೋದು ಶಿವತತ್ವ ಚಿಂತಾಮಣಿ ಅನ್ನೋದು ವಾರ್ಧಕ ಷಟ್ಪದಿಯಲ್ಲಿದೆ. ಶಿವನ 25 ಲೀಲೆಗಳನ್ನ ತಿಳಿಸುವಂತಹ ಒಂದು ಕೃತಿ ಅಂತ ಹೇಳಲಾಗುತ್ತೆ. ಈತ ಈತನ ಕಾಲ ಕ್ರಿಸ್ತಶಕ 1425 ಅಂತ ಕೂಡ ಹೇಳಲಾಗಿದೆ. ಅಂದ್ರೆ ವಿಜಯನಗರದ ಅರಸರ ಒಂದು ಆಳ್ವಿಕೆಯ ಕಾಲದಲ್ಲಿ ಈತ ಜೀವಿಸಿದ್ದ ಅನ್ನುವಂಥದ್ದನ್ನ ನಾವು ತಿಳಿಬಹುದಾಗಿದೆ. ಇದಿಷ್ಟು ಲಕ್ಕಣ್ಣ ದಂಡೇಶ ಮತ್ತು ಆತನ ಕೃತಿಯಾದ ಶಿವತತ್ವ ಚಿಂತಾಮಣಿಯ ಪರಿಚಯ. ಇನ್ನ ಮುಂದಿನ ಒಂದು ತರಗತಿನಲ್ಲಿ ಇನ್ನು ಉಳಿದಂತಹ ಕವಿಗಳ ಬಗ್ಗೆ ಮಾಡ್ಕೊಡ್ತೀನಿ. ಅಂದ್ರೆ ನಾನು ಇಬ್ರು ಮೂರು ಜನ ಕವಿ ಬಗ್ಗೆ ಒಂದ್ ದಿನದಲ್ಲಿ ಮುಗ್ಸೋಣ ಅನ್ಕೊಳ್ತೀನಿ, ಆಗ್ತಾ ಇಲ್ಲ, ಮಾಡ್ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ದಿನಕ್ಕೆ ಇಬ್ರು ಅಥವಾ ಮೂರು ಜನ ಕವಿಗಳ ಬಗ್ಗೆ ಮಾಡ್ಕೊಡ್ತೀನಿ. ಇಲ್ಲಿ ಗಂಗೋತ್ರಿ ಅನ್ನುವಂಥವ್ರು ಯಾರೋ ಹಾಯ್ ಗುಡ್ ಈವ್ನಿಂಗ್ ಅಂತ ಹೇಳಿದ್ದಾರೆ. Hi, good evening. ನಿಮ್ಮ ಒಂದು ಲೈಕ್ಗೆ ಧನ್ಯವಾದಗಳು. ಎಲ್ರಿಗೂ ಕೂಡ ಧನ್ಯವಾದಗಳು.